Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾನು ಮತ್ತು ಆಂಟಿ ಇಬ್ಬರೂ ಹಾಸನ್ಗೆ ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ಸೀರೆ ತೊಗೋಬೇಕಾಗಿತ್ತು. ನಮ್ಮ ಅತ್ತಿಗೆ ಮಗಳದು ಮದುವೆ ಇದೆ, ಸೀರೆ ತೊಗೋಬೇಕಾಗಿತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ಆಂಟಿಗೊಂದು ಸೀರೆ ಕೊಡಿಸ್ಬೇಕು ಅನ್ನೋ ಆ ಪ್ಲ್ಯಾನಲ್ಲೇ ಹೋದೆ. ಆದರೆ ಮೊದಲೇ ಹೇಳಬಾರ್ದು, ತೊಗೋಬೇಕಾದ್ರೆ ಕೊಡ್ಸೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಆಂಟಿ ನನಗೆ ತುಂಬ ಎಲ್ಲ ವಿಷಯದಲ್ಲೂ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಯಾರೂ ಇಷ್ಟು ವರ್ಷದಲ್ಲಿ ನನಗೆ ತುಂಬ ಜನ ಫ್ರೆಂಡ್ಸ್ ಬಂದು ಹೋದರು. ಸೊ ನಾವು ರಿಲೇಟಿವ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ತುಂಬ ಹೊಟ್ಟೆ ಉರಿ ಬುದ್ಧಿ ಇಟ್ಕೊಂಡು ಹಿಂದೆ ಒಂಥರ ಮುಂದೆ ಒಂಥರ ಮಾತಾಡೋದು. ಸೊ ಎಲ್ಲ ಥರ ಆಟಗಳನ್ನೂ ಆಡಿದ್ದಾರೆ. ಈ ಆಂಟಿ ನನಗೆ ಯಾವತ್ತೂ ಆ ಥರ ಕಾಣಿಸಿಲ್ಲ ಇವತ್ತಿನವರೆಗೂ, ಮುಂದೆ ಹೇಗೋ ಗೊತ್ತಿಲ್ಲ. ತುಂಬ ಚೆನ್ನಾಗಿದ್ದಾರೆ. ಯಾವೇ ಹೊಟ್ಟೆ ಉರಿ ಜಲಸ್ ಏನೂ ಇಲ್ಲ. ಸೊ ನಾನು ಏನೇ ಒಂದು ತಪ್ಪು ಮಾಡಲಿ ಸರಿ ಮಾಡಲಿ ಎಲ್ಲ ಹೇಳ್ತಾರೆ, ಹಿಂಗಲ್ಲ ಹಿಂಗೆ ಅಂತ ಅಂದ್ಬಿಟ್ಟು. ಏನೇ ಒಂದು ಮಾಡ್ತೀನಿ ಅಂತ ಅಂದ್ರೂ ಮಾಡು ಅಂತ ಒಂದು ಸೊ ಧೈರ್ಯ ಹೇಳ್ತಾರೆ. ಸೊ ರೀಲ್ಸ್ ಮಾಡೋದಕ್ಕೆ ಆಂಟಿ ನಮ್ಮ ಜೊತೆ ಬಂದ್ಬಿಟ್ಟು ತುಂಬ ಜನ ಇವಾಗ ಬೇಕಾ ಅವಳಿಗೆ ರೀಲ್ಸು, ಅವಳ ಜೊತೆ ಸೇರ್ಕೊಂಡು ಇವಳು ಹಾಳಾಗ್ತಿದ್ದಾಳೆ ಹಾಗೆ ಹಿಂಗೆ ಅಂದ್ಕೊಂಡೆಲ್ಲ ಮಾತಾಡೋದು. ಸೊ ಇಬ್ಬರು ಚೆನ್ನಾಗಿರೋದಕ್ಕೆ ತುಂಬ ಜನ ಹೊಟ್ಟೆ ಉರಿ ಪಡ್ತಿದ್ದಾರೆ. ಎಷ್ಟು ದಿವಸ ಚೆನ್ನಾಗಿರ್ತಾರೆ ಇವರು ನೋಡೋಣ, ಒಬ್ಳನ್ ಬಿಟ್ಟು ಒಬ್ಳು ಇರಲ್ಲ ಇವರು, ಹಂಗಿದ್ದರು. ಸೊ ಎಂತೆಂಥವ್ರು ಹಿಂಗೇನೋ ಆಗಿದ್ದಾರೆ ಅಂಥದ್ರಲ್ಲಿ ಇವ್ರದ್ದೇ ಯಾವ ಲೆಕ್ಕ ನೋಡೋಣ ಅಂತ ಅಂದ್ಬಿಟ್ಟು ನಮ್ಮಿಬ್ಬರನ್ನ ದೂರ ಮಾಡೋದಕ್ಕೆ ತುಂಬ ಜನ ಕಾಯ್ತಿದ್ದಾರೆ. ಸೊ ನಮ್ಮಿಬ್ಬರು ಫ್ರೆಂಡ್ಶಿಪ್ ಯಾವಾಗಲೂ ಹೀಗೆ ಇರಬೇಕು. ಆಂಟಿ ಅದನ್ನೇ ಹೇಳ್ತಾರೆ. ಸೊ ನಾವು ದೂರ ಆಗೋದು ಬೇಡ, ಹೀಗೆ ಇರೋಣ ಅಂತ ಅಂದ್ಬಿಟ್ಟು ದೇವರ ಆಶೀರ್ವಾದದಿಂದ ನಾವು ಯಾವಾಗಲೂ ಇದೇ ರೀತಿ ಚೆನ್ನಾಗಿರಬೇಕು. ಸೊ ನನಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಆಂಟಿ ನನಗೆ ತುಂಬ ಇಷ್ಟ ಆಗಿದ್ದಾರೆ, ಮನಸ್ಸಿಗೆ ತುಂಬ ಒಪ್ಪಿಗೆ ಆಗಿದೆ. ಯಾವುದೇ ರೀತಿಯಾದಂತಹ ಒಂದು ಕಲ್ಮಶ ಇಲ್ಲ ನಮ್ಮ ಫ್ರೆಂಡ್ಶಿಪ್ಪಲ್ಲಿ. ಸೊ ಅದು ನನಗೆ ಗೊತ್ತು. ಆಂಟಿ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಒಂದು ಒಳ್ಳೆಯ ಒಪಿನಿಯನ್ ಇದೆ. ಸೊ ಹಾಗೆ ಆಂಟಿಗೊಂದು ನನ್ನ ಪ್ರೀತಿಯಿಂದ ಒಂದು ಕೊಡಿಸ್ಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಮೊದಲೇ ಯಾಕೆ ಹೇಳಿಲ್ಲ ಅಂತಂದರೆ, ಸೊ ಅಲ್ಲಿ ಅಂದರೆ ಇಷ್ಟು ಅಮೌಂಟು ಅಂತ ಅಂದ್ಬಿಟ್ಟು ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗಾಗಿ ಹೆಚ್ಚು ಕಮ್ಮಿ ಏನಾದರೂ ಆದಾಗ ಒಂದು ಕಮ್ಮಿ ಇದೆಲ್ಲ ಕಮ್ಮಿ ಬಜೆಟಲ್ಲಿ ಬೇಡ, ಸ್ವಲ್ಪ ಕಾಸ್ಟ್ಲಿದೆ ಕೊಡ್ಸೋಣ ಅಂತ ಅಂದ್ಕೊಂಡು ಹೋಗ್ತಾ ಇರೋದು. ಸೊ ಸೊ ಆ ಅಮೌಂಟಲ್ಲಿ ಅಡ್ಜಸ್ಟ್ ಆಗಲಿಲ್ಲ ಅಂತಂದಾಗ ನೆಕ್ಸ್ಟು ಕೊಡಿಸ್ತೀನಿ ಅಂತ ಹೇಳೋದು. ಸೊ ಆಂಟಿ ಬೇಜಾರು ಮಾಡ್ಕೊಳ್ಳೋದು ಬೇಡ, ಒಂದು ಕೊಡ್ಸೋಣ ಅನ್ನೋದು ಅಂದ್ಕೊಂಡೇ ಹೋಗ್ತಿದ್ದೀನಿ. ಸೊ ನೋಡೋಣ ಬನ್ನಿ, ಮಿಸ್ ಮಾಡ್ದೇ ಕೊನೆವರೆಗೂ ವೀಡಿಯೋಸ್ನ ನೋಡಿ ಗೊತ್ತಾಗುತ್ತೆ ಆಂಟಿಗೆ ಯಾವ ಸೀರೆ ಕೊಡಿಸ್ದೆ ಏನು ಎತ್ತ ಅನ್ನೋದು. ಫಸ್ಟು ಇವಾಗ ಕಟ್ ಪೀಸ್ ಅಂಗಡಿಗೆ ಬಂದೆ, ಹಾಸನಲ್ಲೇ ಪ್ರವೀಣ್ ಸೆಲೆಕ್ಷನ್ ಅಂತ ಅಂದ್ಬಿಟ್ಟು, ಸೆಲೆಕ್ಷನು ಕಲೆಕ್ಷನು ಗೊತ್ತಿಲ್ಲ, ಕನ್ಫ್ಯೂಸು. ಸೊ ಇಲ್ಲಿಗೆ ಬಂದ್ವಿ. ಯಾಕೆಂತಂದರೆ ನನ್ನ ಮಗಳಿಗೆ ಮುಹೂರ್ತಕ್ಕೆ ಒಂದು ಲಂಗ ಬ್ಲೌಸು ಹೊಲ್ಸೋಣ ಅಂತ ಅಂದ್ಬಿಟ್ಟು, ಮುಹೂರ್ತಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ತೊಗೊಂಡೋಗೋಣ ಪೀಸ ಅಂತ ಅಂದ್ಬಿಟ್ಟು ಬಂದೆ. ಆಮೇಲೆ ಐಡಿಯಾ ಬಂದಿದ್ದು ನನಗೆ ಒಂದು ಎರಡು ಒಂದು ಎರಡು ಮೂರು ಸೀರೆ ಇದೆ ನನಗೆ, ಬಾರ್ಡ್ರ್ ಸೀರೆ. ಸೊ ಅದನ್ನು ನಾನು ಉಟ್ಕೋತಾ ಇಲ್ಲ, ವೇರ್ ಮಾಡಿಲ್ಲ ಯಾವತ್ತೂ, ಬ್ಲೌಸು ಕೂಡ ಹೊಲಿಸಿಲ್ಲ. ಆಂಟಿ ಇದೇ ಒಂದು ಮೂರು ಸೀರೆ, ಅದು ಸುಮ್ಮನೆ ವೇಸ್ಟ್ ಆಗುತ್ತೆ, ಅದರಲ್ಲೇ ಸ್ಟಿಚ್ ಮಾಡಿಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಸುಮ್ಮನೆ ಯಾಕೆ ಬಂಡವಾಳ ಹಾಕ್ಬಿಟ್ಟು ತೊಗೊಂಡು ಹೋಗ್ಬಿಟ್ಟು ಹೊಲ್ಸೋದು, ಎರಡೆರಡಕ್ಕೆ ಹೊಲ್ಸೋದಕ್ಕೂ ಅಮೌಂಟು ಮತ್ತು ತೊಗೊಳಕ್ಕೂ ಅಮೌಂಟು ಸುಮ್ಮನೆ ವೇಸ್ಟ್ ಆಗುತ್ತೆ. ಏನಾದರೂ ನಾನು ಡ್ರೆಸ್ಗೆ ಅಂಬ್ರಲಾಗಿ ಏನಾದರೂ ತೊಗೋತೀನಿ ಅಂತ ಅಂದ್ಬಿಟ್ಟು ತೊಗೊಂಡೆ ನಾನು, ಅವಳಿಗೆ ತೊಗೊಳ್ಳಿಲ್ಲ.
ಹಾಗಾಗಿ ಅದರಲ್ಲೇ ಹೊಲ್ಸೋಣ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಹೋದೆ. ನೋಡ್ತಾ ಇದ್ದೀನಿ, ತುಂಬ ಕಲೆಕ್ಷನ್ಸ್ ಇದೆ. ಆದರೆ ಇವಾಗ ಇಟ್ಕೊಂಡಿದ್ದೀನಲ್ವ, ಅಷ್ಟು ಇಷ್ಟ ಆಗಲಿಲ್ಲ, ಓಲ್ಡ್ ಡಿಸೈನ್ ಆಗೋಯ್ತು. ಹಾಗೆ ನನಗೆ ಅದು ಯಾವುದೂ ಇಷ್ಟ ಆಗಲಿಲ್ಲ.
ಇದೇನು ಸ್ವಲ್ಪ
ಎಷ್ಟು ಅಂಕಲ್ ಇದು ಮೀಟ್ರು?
ಐನೂರು.
ಎರಡು ಸೇಮಾ?
ಯಾವುದು ಹೌದಾ? ಎಷ್ಟು ಕೊಡೋಣ? ಇದು ಯಾವುದು? ಚಿಕ್ಕ ಪನ್ನ ಇದು ಮೂವತ್ತಾರು ಇಂಚ್ ಪನ್ನ. ಬೇರೆ ನಲ್ವತ್ತೆರಡು ಪನ್ನ ನಲ್ವತ್ತು ಅದು ಏಯ್ಟಿ ಅಲ್ಲಿ ಎಂಟ್ರಿ ಹಾಕಿದ್ದೀನಿ ನಿಮ್ಮದು.
ಅಲ್ಲಿ ಜಾಲಿ ಕಾಲಲ್ಲಿ
ಇದು ಸ್ಮೂತ್ ಬರುತ್ತಲ್ಲ ಇದರಲ್ಲಿ ಕ್ಲಾತು, ಆ ಥರದ್ದೇ.
ಪಾಲಿಸ್ಟರ್.
ಪಾಲಿಸ್ಟರ್ ಅಲ್ಲ ಇದು, ಇದು ಪಾಲಿಸ್ಟರ್ ಇದು.
ಇದು ಪಾಲಿಸ್ಟರ್ ಅಲ್ಲ, ಇದು ಇದೊಂಥರ. ಆಂಟಿ, ಇದು ಯಾವ ಕ್ಲಾತ್ ಆಂಟಿ?
ಈ ಥರ ಕ್ಲಾತಲ್ಲಿ ಇಲ್ವಾ?
ಆ ಕ್ಲಾತ್ ಕೊಡ್ತೀನಿ ಬನ್ನಿ, ಆ ಕಡೆ ಬನ್ನಿ ನೋಡಿ.
ಇದರಲ್ಲಿ ಆಯ್ತಾ? ನೋಡಿ ಆಂಟಿ. ಫ್ರೆಂಡ್ಸ್ ತಗೊಂಡು ಸೀರೆ ಅಂಗಡಿಗೆ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ.
ಯಾವ ರೀತಿ ಹೊಲ್ಸಿದ್ದೀನಿ ಅಂತ.
ಹಾಕೊಂಡ್ಮೇಲೆ ವಿಡಿಯೋ ಮಾಡ್ಬಿಟ್ಟು ನೀವೆಲ್ಲ ನೋಡಂಗೆ ಅವತ್ತು ಹಾಕು.
ಹ್ಮ್ ನಾವ್ ವಿಡಿಯೋ ಮಾಡ್ಕೊಂಡು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರೋದು, ಎಲ್ಲರೂ ನಮ್ಮನ್ನೇ ನೋಡ್ಕೊಂಡು ನಗಾಡ್ಕೊಂಡು ಹೋಯ್ತಾರೆ. ರೋಡಲ್ಲಿ ವಿಡಿಯೋ ಮಾಡಕ್ಕೆ ಒಂಥರ ಅನ್ಸ್ತಾರೆ. ಏನಂಟಿ?
ಮಾಡಂಗುವ ಎಲ್ಲ ಚಪ್ಪಲ್ ಹಾಕೊಂಡು ಹೋಗ್ಬೇಕು. ಚೆನ್ನಾಗೈತೆ ಅದು.
ಅದು ಕೊಡಿ, ಬ್ಲೂ ಕಲರ್.
ಇದಾ?
ಹಾ.
ನಾನು ತೊಗೊಂಡಿದ್ದಾಯಿತು. ಇವಾಗ ಆಂಟಿಗೆ ಆಂಟಿಗೆ ಒಂದು ಎರಡು ಸ್ಯಾರಿನ ಸೆಲೆಕ್ಷನ್ ಮಾಡಿಬಿಟ್ಟು ವೇರ್ ಮಾಡಿಸಿ ನೋಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನಾನು ತೊಗೊಂಡಾದ್ಮೇಲೆ ಬನ್ನಿ ಆಂಟಿ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದೆ. ಆಂಟಿ ಒಂಥರ ಶಾಕ್ ಆದರು. ನನಗೆ ಏನಕ್ಕೆ ಸೀರೆ ಸೀರೆ ಅಂತ ಅಂದ್ಬಿಟ್ಟು, ಬನ್ನಿ ನಾನು ಪ್ರೀತಿಯಿಂದ ಕೊಡಿಸ್ತಾ ಇದ್ದೀನಿ ಒಂದು ತೊಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದೆ. ಬೇಡ ಅಂತ ಇದ್ರು, ಫೋರ್ಸ್ ಮಾಡಿ ಇಲ್ಲ ತೊಗೊಳ್ಳಿ, ತುಂಬ ದಿನ ಏನಾದರೂ ಕೊಡಿಸ್ಬೇಕು ಅಂತ ಇದ್ದೆ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದೆ. ಹಾಗಾಗಿ ಆಂಟಿ ಬೇಡ ಅಂತಲೇ ಇದ್ದರು. ನೀನು ತಗೋ ಇವಾಗ ಒಂದೇ ಸಲ ನಿನಗೆ ನನಗೆಲ್ಲ ಎಷ್ಟು ಅಮೌಂಟ್ ಆಗುತ್ತೆ ಬೇಡ ಅಂತ, ನೀವು ಅಮೌಂಟ್ ಬಗ್ಗೆ ಚಿಂತೆ ಮಾಡ್ಬಿಡಿ ನಾನು ಕೊಡ್ತೀನಿ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಹೇಳಿದೆ. ಹಾಗಾಗಿ ನೋಡಿ, ಅಂದರೆ ನಮ್ಮ ಹಾಸನಲ್ಲಿ ತುಂಬ ಒಳ್ಳೆಯ ಕಲೆಕ್ಷನ್ಸ್ ಇದೆ ಸ್ಯಾರಿ. ನಾನು ಮೈಸೂರು, ಚನ್ನರಾಯಪಟ್ಟಣ ಎಲ್ಲೂ, ಬೆಂಗಳೂರು ಎಲ್ಲೂ ತೊಗೊಳಲ್ಲ. ಒಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಸೀರೆ ತೊಗೊಂಡ್ರು ನಾನು ಹಾಸನಿಗೆ ಹೋಗ್ಬಿಟ್ಟು ತೊಗೊಬರೋದು. ತುಂಬ ಚೆನ್ನಾಗಿದೆ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ. ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ ಜಾಸ್ತಿ, ಸೊ ವಿಡಿಯೋ ಮಾಡಬೇಡಿ, ಅದು ರೂಲ್ಸ್ ಅಂತೆ, ವಿಡಿಯೋ ಮಾಡಬೇಡಿ ಅಂತ ಅಂದ್ಬಿಟ್ಟು ನಾನು ವಿಡಿಯೋ ಕಾಲಲ್ಲಿ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆದರೂ ವಿಡಿಯೋ ಕಾಲ್ ಮಾಡಿ ಯಾರಿಗೂ ತೋರಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು. ಎರಡು ಸೀರೆನಲ್ಲಿ ಆಂಟಿಗೆ ಯಾವ ಸೀರೆ ಚೆನ್ನಾಗಿ ಕಾಣಿಸ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ಇವಾಗಲೇ ಹೇಳಲ್ಲ ಯಾವುದು ತಕ್ಕೊಟ್ಟೆ ಅನ್ನೋದನ್ನ, ನೋಡೋಣ, ಕಮೆಂಟ್ ಮಾಡಿ ಯಾವ ಸೀರೆ ಜಾಸ್ತಿ ಸೊ ಚೆನ್ನಾಗಿ ಕಾಣಿಸ್ತಿದೆ ಆಂಟಿಗೆ ಅನ್ನೋದನ್ನ.
ಮಾಡ್ಬೇಕಾದ್ರೆ ಹೇಳಿದ್ರು ವಿಡಿಯೋ ಮಾಡಬಾರ್ದು ಅಂತ ಅಂದ್ಬಿಟ್ಟು ಸುಮ್ಮನೆ ಡಿಲೀಟ್ ಮಾಡಿದೆ. ಡಿಲೀಟ್ ಬಾಕ್ಸಲ್ಲಿ ಐತೆ ವಿಡಿಯೋಸ್ ಎಲ್ಲ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಸೊ ಇವಾಗ ತಗೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಅವಾಗ್ಲಿಂದ ಹೋಟೆಲ್ ಹುಡ್ಕೋದೇ ಆಗೋಗ್ಬಿಟ್ಟೈತೆ. ವೆಜ್ ಹೋಟೆಲು ಎಲ್ಲೂ ಸಿಗ್ತಾ ಇಲ್ಲ. ಹಾಸನಲ್ಲಿ ಜಾಸ್ತಿ ಹೋಟೆಲೇ ಇಲ್ಲ, ಎಲ್ಲ ನಾನ್ ವೆಜ್ ಹೋಟೆಲ್ ಜಾಸ್ತಿ.
ಗೊತ್ತಿರ್ಲಿ ಫ್ರೆಂಡ್, ಕರ್ಕೊ ಬಂದೆ.
ಅಲ್ಲಿ ಯಾವ್ದೋ ಒಂದು ಹೋಟ್ಲಿಗೆ ಕರ್ಕೊಂಡು ಹೋಗಿದ್ದೀನಿ. ಆ ಆಂಟಿ ಸಖತ್ ರಶ್ ಇದ್ರು, ಬೇಡ ಅಂತ ಅಂದ್ಬಿಟ್ಟು ಕರ್ಕೊಬಂದ್ರು. ಇಲ್ಲಿ ಮುಂದೆ ಐತೆ ಅಂತ. ಸುಮಾರು ಇಲ್ಲೆಲ್ಲ ಹುಡುಕ್ತಾ ಇದೀವಿ, ಒಂದು ಹೋಟೆಲ್ ಇಲ್ಲ. ನನ್ ಸಿಟ್ಟು ಬಂದೈತೆ ಆಂಟಿ ಮೇಲೆ ನನ್ಗೆ.
ಹಾಸನಲ್ಲಿ ಹೋಗ್ಲಿಲ್ಲ ಅಂದ್ರೆ.
ಎಲ್ಲಿ ನೋಡ್ತೀರ ಆಂಟಿ, ಸುತ್ತಿ ಸುತ್ತಿ ಬಿಸಿಲಲ್ಲಿ ಸಾಕಾಗಿ ಹೋಗೈತೆ ಫ್ರೆಂಡ್ಸ್, ಆಯ್ತಾ ಇಲ್ಲ. ನೀವು ಅಮ್ಮನ್ ಸವಾಸಲ್ಲ ನನ್ಗೆ ನಿಜ. ಒಂದೊಂದ್ಸಲ ಅಷ್ಟು ಸಿಟ್ಟು ಬರುತ್ತೆ ಇವ್ ಅಮ್ಮನ ಮೇಲೆ. ನಾಳೆ ಅಂದ್ರೆ ಬಂದಿದ್ರೆ ಒಳ್ಳೆ ಊಟ ಮಾಡ್ಕೊಂಡು, ನಾನ್ ವೆಜ್ ಊಟ ಬೇಕಾದಂಗಿತ್ತು. ನಾನ್ ವೆಜ್ ಇಲ್ಲೇ ಆ, ತುಂಬಾ ಹೋಟೆಲ್ ಇದೆ ನಾನ್ ವೆಜ್. ಸೊ ಒಳ್ಳೆ ಊಟ ಮಾಡ್ಕೊಂಡು ಹೋಗ್ಬೋದಿತ್ತು. ಇವತ್ತು ಬಂದಿದೀವಿ ಸೋಮವಾರ. ಆಂಟಿ ಇವಾಗ ಕೊನೆಗೂ ನಾವು ಬಂದ್ವಿ ಗಜಾನನ ಹೋಟೆಲ್ ಹಾಸನ್ಗೆ. ಅಲ್ಲಿಂದ ನಡ್ಕೊಂಡು ಎಷ್ಟೊತ್ತು ಎಷ್ಟು ದೂರ ನಡೆದಿದೀವಿ ಅಂದ್ರೆ ಅಪ್ಪ, ತುಂಬಾ ದೂರ ನಡೆದಿದೀವಿ. ಕಾಲೆಲ್ಲ ನೋಯ್ತಿದೆ, ಹೊಟ್ಟೆ ಹಸ್ವಾಗ್ಬಿಟ್ಟೈತೆ ಸಖತ್. ಚೆನ್ನಾಗಿ ತಿನ್ಬಂದರು ಬೆಳಗ್ಗೆ, ಅದಕ್ಕೆ.
ನೀ ಹಂಗ ಕೂತ್ಕೊಂಡು ಗೌರ್ಬೇಕು.
ತಣ್ಣಗಾಗ್ಬಿಟ್ಟೈತೆ.
ಹಂಗಂತೆ.
ಆಂಟಿ ಫುಲ್ ರೆಡಿ ಇವಾಗ ಊಟ ಮಾಡಕ್ಕೆ.
ರೈಸ್ ಮಾತ್ರ ಬೇಡ. ಬೇಕಾದ್ರೆ ಒಂದು ಇಡ್ಲಿ ವಡ ತಗೊಳ್ಳಿ, ಇಲ್ಲ ಒಂದು ದೋಸೆ ತಗೊಳ್ಳಿ, ಇಬ್ರು ಹಂಚ್ಕೊಳ್ಳೋಣ. ರೈಸ್ ಮಾತ್ರ ಬೇಡ.
ಗಾಡಿ ಹೋಗ್ತು ಅಂದ್ರೆ ಮೀನ್ಸ್
ಬಸ್ಗೆ ವೆಯ್ಟಿಂಗ್. ಬಸ್ ಬರ್ತಾ ಇಲ್ಲ ಫ್ರೆಂಡ್ಸ್, ಬೇಗ ಊರಿಗೆ ಹೋಗ್ಬೇಕು ಅನ್ಸ್ತಿದೆ.
ಫ್ರೆಂಡ್ಸ್, ಇವಾಗ ಬಂದು ಹಾಸನಿಂದ ವಿಡಿಯೋ ಮಾಡೋಕ್ಕೂ ಕೂಡ ಟೈಮ್ ಸಿಗಲಿಲ್ಲ. ಹಾಗಾಗಿ ಬೇಗ ಬೇಗನೆ ತೋಟದ ಹತ್ರ ಹೋಗ್ಬೇಕಾಯ್ತು. ಬರೋ ಅಷ್ಟರಲ್ಲೂ ಟೈಮ್ ಆಗೋಯ್ತು. ಹಾಗಾಗಿ ತೋಟದ ಹತ್ರ ಹೋಗಿ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇವಾಗ ಆಂಟಿ ಮನೆಗೆ ಬಂದು ಕುತ್ಕೊಂಡಿದ್ವಿ. ಆಂಟಿ ಬಿಸಿ ಬಿಸಿ ಕಾಫಿ ಮಾಡ್ಕೊಬನ್ನಿ ಅಂತಂದರೆ ಹಾಲಿಲ್ವಂತೆ.
ಐ ತರ್ಲಿ ತಡಿ, ಹಾಲು ತರ್ತತೆ ಅಂಕಲ್.
ಕೊಡವಾ ಕೊಡಿ, ಅದೇನೋ ಕೊಡ್ಬೇಕಲ್ಲ, ನಾ ಮನೇಲಿ ಮಾಡಿ ಮಾಡ್ಕೊಂಡು ಕುಡಿತೀನಿ.
ತಡಿ, ಕಾಫಿ ಕುಡ್ದೋಗಿ.
ಬೇಡ
ಯಾಕೆ ನಮ್ಮನೇಲೆ ಹೆಂಗೆ ಕುಡಿಯಲ್ವಾ? ನಾನು ನಿಮ್ಮ ನಮ್ಮಲ್ಲಿ ಕುಡಿದ್ರೆ ನಾನು ನಿಮ್ಮಲ್ಲಿ ಕುಡಿತೀನಿ.
ಬೇಡ
ಬಟ್ ಕೊಡು. ನೋಡಿ ಫ್ರೆಂಡ್ಸ್, ನಮ್ಮನೇಲಿ ಕಾಫಿ ಕುಡಿಯೋದು.
ಆಂಟಿ ಏನು ಗೊತ್ತಾ, ಆಂಟಿ ಮಾಡೋ ಕಾಫಿ ಟೀ ಯಾವತ್ತೂ ನಾನು ಕುಡ್ದಿಲ್ಲ.
ಅದಕ್ಕೆ ಕೂತ್ಕೋ.
ಬೇಡ ಕೊಡವ, ಟೈಮ್ ಆಯ್ತು ಹೋಯ್ತೀನಿ.
ಹ್ಞೂ, ಆಂಟಿ ಮಾಡೋದ ಮೆಣ್ಸಿನ್ಕಾಯಿ ತಿಂತ ಅನ್ಕೊಂಡು ಗುಡ್ಡಗಾರ ಮೆಣ್ಣಲ್ಲಿ ಅದೇ ಟೀ ಕಾಸ್ತೀನಿ.
ಬೇಡ.
ನಮ್ಗ ಅಯ್ಯೋ, ನೀ ಕುಡಿಯಕಲ್ವ?
ನೋಡಿ ಫ್ರೆಂಡ್ಸ್, ಸಪೋರ್ಟ್ ಅಂತ ತರ್ತಿದ್ದಾರೆ. ಎಷ್ಟು ಕೊಟ್ಟರು ಎಲ್ಲ ಒಂದು ಚೀಲ ಕೊಟ್ಟಿದ್ರೇನೋ
ಇಲ್ಲ ಕಣೆ, ಅಪರ ಇಲ್ಲ ನಿಂಗೆ ತೊಳ್ಕೊ ಬರಲ್ಲ.
ನಾನು ಕೂತಿರೋದು
ತೊಳ್ಕೊನಿ,
ನೋಡಿ ಫ್ರೆಂಡ್ಸ್, ಟೀಗಿಂತ ಹೆಚ್ಚು ಸಪೋರ್ಟ್.
ಅದಕ್ಕೆ ತಗೊಬಂದಿದ್ದೀನಿ.
ಜ್ಯೂಸ್
ಟೀ ಕಾಸಕಂತ ಮಾಡ್ತೀಯ.
ನೋಡಿ ಶಾಂತಾಂಟಿ ಮಗಳು, ಎರಡು ಮಗಳು
ಹ್ಮ್ ಹಾಯ್.
ಸಪೋರ್ಟ್.
ಎಲ್ಲ ನನಗೇನಾ?
ಹ್ಞೂ ತಗ, ಹಣ್ಣಾಗಿರೋ ತೊಳದೆ. ಈ ಹಣ್ಣಾಗಿಲ್ಲ ಅಂತೀಯ.
ಹಣ್ಣಾಗಿರೋದು ಕೊಡಿ, ಕಾಯಿ ಕೊಟ್ಬಿಡಿ.
ಅಯ್ಯೋ, ಹಣ್ಣಾಯ್ತು ನೋಡು,
ಇಲ್ಲ
ಇದು ಹಣ್ಣಾಯ್ತು.
ಇಲ್ಲ
ತಡಿ, ಓಪನ್ ಮಾಡೇ ಕೊಡ್ತೀನಿ
ಇದು ಬೇಡ, ಉಪನ ಅಣ್ಣ ಇಲ್ಲ,
ಬೇಡ, ನಾನು ಮೂರು ತಿಂದೆ.
ನೋಡು.
ಇನ್ನೂ ಸ್ವಲ್ಪ ಹಣ್ಣ ಬೇಕು.
ಏ ಹಿಂಗೆ ಹಣ್ಣಾಗದು, ಇನ್ನೊಂದು ಸ್ವಲ್ಪ ಹಣ್ಣಾದ್ರೆ ಪಿಚಕ ಅಂತ ಚೆನ್ನಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ
ಹಂಗೆ ಕೊಡೋಣ.
ಹಂಗ ತಿಂತಾರ. ಹ್ಞೂ ಹ್ಞೂ ಅಯ್ಯೋ ಹಂಗು
ಸಿಪ್ಪೆ ತಿಂತಾರೆ, ನಾನು ಸಿಪ್ಪೆ ತಿಂತಿರ್ಲಿಲ್ಲ, ಇವತ್ತು ತಿಂತಾರೆ.
ಹಿಂಗೆ ಅಲ್ಲ, ನೀನು ಐಬ್ರೋ ನೋಡ ಸಂಜೆ ಐಬ್ರೋ
ಎಂತ ಬದ್ನೆಕಾಯಪ್ಪ
ಅಂಕಲ್ ನಿಮಗೆ ಐಬ್ರೋ ಮಾಡಿಸ್ಬೇಕೈತಿ ಈಗ, ಐಬ್ರೋ ಬೇಕಿತ್ತ?
ಅವನು
ಎಂತ ಇಬ್ರ
ಹಾ
ಏಟು ಗಾತ್ರ ಇದ್ವಂತಲ್ಲ, ಬರ್ತಾವಳು ಸಂಜೆ ಬರ್ತಾವಳು.
ಅಂಕಲ್ ಐಬ್ರೋ ಮಾಡಿಸ್ಕೊಂಬಂದಿದ್ರೆ ನೋಡಿ ಫ್ರೆಂಡ್ಸ್.
ನೋಡ್ಕ
ಯವ್ವ ಐಬ್ರೋ ಬೇಕ ನಿನಗೆ?
ಲೈ ಐಬ್ರ ಯಾರು ಮಾಡ್ಸಕ್ ಹೋಗ್ಯಾರ? ಆ ನನ್ನ ಮಗ ಹಿಡ್ದಾಗ ಹೋದ್ರಿ.
ಏನೋ ತೋರಿಸಿ.
ಮೀಸನು ಎಲ್ಲಾನು ಗೆಡ್ಡಿಗೆ ಹೊಡ್ದಾನೆ.
ಏನಕ್ಕೆ ಮಾಡ್ಸ್ಕೊಂಬಂದ್ರದು ಅಂದ್ರೆ ಕಟಿಂಗಿಗೆ ಎರಡೆರಡು ಸಲ ದುಡ್ಡು ಕೊಡ್ಬೇಕಾಗುತ್ತೆ.
ಹ್ಞೂ ಮತ್ತೆ
ಹ್ಮ್, ಇಲ್ಲಿ ನೋಡು ಹಸಿಕಾಕಿರ್ತಾನೆ ಅಲ್ಲ, ಬ ಬುಂಡುದ್ರ ಇಲ್ಲಿ ನೋಡು, ಬುಂಡುದ್ರ ಈಗ ಉದರ್ತೈತಿ
ಅಯ್ಯೋ ಬೋರ್ಡ್ ಮಾಡಿಸ್ಕೊ ಬಂದ್ರೆ ಆಯ್ತೈತೆ ಒಂದೊಂದ್ಸಲ. ಕೂದ್ಲೆಲ್ಲ ಉದ್ರೋಯ್ತಾವೆ ಕೂದ್ಲು. ಅವ್ರಿಗೆ ಒಳ್ಳೇದು ಬಿಡಿ, ಅವ್ರಿಗೇನು ಅಷ್ಟೊಂದು
ಕಸ ಒತ್ತು ಒತ್ತು ಅಗ್ಲಿಂದವ.
ಅಲ್ಲ. ಆ ಅಂಕಲ್ಗೂ ಅದೇ ಬೇಕು, ಕಟಿಂಗ್ ದುಡ್ಡು ಉಳಿತದೆ ಅಂತ.
ಹ್ಮ್, ಅದ್ರಲ್ಲೆಲ್ಲ ರುಸ್ತು
ಹ್ಞೂ ಪುಕ್ಸಟ ಮಾಡ್ತಾರೆ.
ಅಲ್ಲ ಕೂದಲೆಲ್ಲ ಉದ್ರೋದ್ರೆ ಇನ್ನೇನು ಕಟಿಂಗ್ ಮಾಡ್ಸಂಗಿಲ್ವಲ್ಲ, ಫ್ರೀ, ಅದು ಖುಷಿನೇ.
ಕಣ.
ಅದು ಈ ಥರ ಅಲ್ಲ ನಮಗೆ.
ನೀವೊಂದ್ಸಲ ಆಡಂಟಿ ಸುಂದರ ಆಂಟಿ, ಮತ್ತೆ
ಕುಂಟ ಈ ಥರ ಅಲ್ಲ, ಹಿಂಗೆ ಕುಣ್ಕೆ ಮುಟ್ಕೊಂಡಾಗ ಹಿಂಗೆ ಅಶ್ ಬರೋದು ಈ ಈ ಥರ ಇವ್ರು ಹಿಂಗೆ ಮಾಡ್ಯಾರ.
ಬರ್ಕೊಂಡು ಆಡಿ.
ಹೋಗೋಣ ಅಂತ ಅಂದ್ಬಿಟ್ಟು ಆಚೆ ಬಂದು ನಿಂತ್ಕೊಂಡೆ. ಮಕ್ಕಳು ಕುಂಟೆಬಿಲ್ಲೆ ಆಡೋದಕ್ಕೆ ಬರೆದಿದ್ರು, ಹಾಗಾಗಿ ಆಂಟಿ ಈ ಥರ ಆಡೋದು ಅಂತ ಅಂದ್ಬಿಟ್ಟು ಸುಮ್ಮನೆ ತಮಾಷೆಗೆ ಈ ಥರ ತೋರಿಸ್ತಿದ್ದಾರೆ. ಸೊ ಆಂಟಿ ಸ್ವಲ್ಪ ಕಾಮಿಡಿ ಜಾಸ್ತಿ. ಸೊ ಬನ್ನಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.